ನಮಸ್ತೆ ಸ್ನೇಹಿತರೆ, welcome to job notification. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ apprentice training ಹುದ್ದೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಭಾರತ್ ಡೈನಮಿಕ್ಸ್ ಲಿಮಿಟೆಡ್ BDLಲ್ಲಿ ಈ ಒಂದು ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಓಕೆ, ಯಾರೆಲ್ಲ ITI ಮಾಡ್ಕೊಂಡಿರ್ತೀರ ಅವ್ರಿಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ನೋಡಿ, ಎಕ್ಸ್ ITI ಅಂತ ಕೊಟ್ಟಿದ್ದಾರೆ. ಸಿ, ಆಲ್ರೆಡಿ ITI complete ಮಾಡಿರ್ತಕ್ಕಂಥವ್ರು. ನೋಡಿ, ಫಿಟ್ಟರ್ 70 ಹುದ್ದೆಗಳಿದ್ದಾವೆ, ಎಲೆಕ್ಟ್ರಿಷಿಯನ್ 10, ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ 26, ಮೆಕ್ಯಾನಿಸ್ಟ್ 14, ಮೆಕ್ಯಾನಿಸ್ಟ್ ಗ್ರೈಂಡರ್ 2, ಮೆಕ್ಯಾನಿಕ್ ಡೀಸೆಲ್ 5, mechanic R and AC 5, turner 14, welder 4. So ಟೋಟಲಾಗಿ 150 apprentice training ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಓಕೆ, ನೋಡಿ, ಕ್ವಾಲಿಫಿಕೇಷನ್ ಬಂದು 10th plus ITI ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಏಜ್ ಬಂದು ನೋಡಿ, minimum should not be less than 14 years ಅಂತ ಕೊಟ್ಟಿದ್ದಾರೆ. ಸೊ 15 ವರ್ಷ ಆ್ಯಂಡ್ ಎಬೋವ್ ಇರ್ತಕ್ಕಂಥವ್ರು. ಹಾಗೆಯೇ ಮ್ಯಾಕ್ಸಿಮಮ್ ಏಜ್ ಬಂದು 30 years, below 30 years ಒಳಗಡೆ ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. SC 5 years, ST 5 years, OBC 3 years, PWBD 10 years. ಅದರಲ್ಲಿ PWBD OBC 13 years, SC ST ಆಗಿದ್ದರೆ 15 ಇಯರ್ಸ್ ಇದೆ. ಓಕೆ, ನೋಡಿ, ಇಲ್ಲಿ apprenticeshipindia.orgಲಿ ರಿಜಿಸ್ಟ್ರೇಷನ್ ಆಗಿರಬೇಕು. ಓಕೆ, ಅಂಥವ್ರು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ನೋಡಿ, ನಿಮ್ಮ ಒಂದು ಮೋಡ್ ಆಫ್ ಸೆಲೆಕ್ಷನ್ ಬಂದು ಮೆರಿಟ್ ಲಿಸ್ಟ್, 10th ಮತ್ತು ITIನಲ್ಲಿ ಪಾಸ್ ಆಗಿರ್ತಾರಲ್ಲ, ಆ ಒಂದು ಸ್ಕೋರ್ ಬೇಸ್ ಮೇಲೆ ತೊಗೋತಾರೆ. ಓಕೆ, ಮೆರಿಟ್ ಲಿಸ್ಟ್ ಬಿಡ್ತಾರೆ. ಓಕೆ, ಹಾಗೆಯೇ ನೋಡಿ, ಟ್ರೈನಿಂಗ್ ಸ್ಟೈಫಂಡ್ ಬಂದು, ಟ್ರೈನಿಂಗ್ ಬಂದು ಒನ್ ಇಯರ್ ಇರುತ್ತೆ ಡ್ಯೂರೇಷನ್ನು. ಹಾಗೆಯೇ ಇಲ್ಲಿ ಸ್ಟೈಫಂಡ್ ಬಂದು ಅಕಾರ್ಡಿಂಗ್ ಟು ಕಂಪ್ನಿ ನಾರ್ಮ್ಸ್ ಅಂತ ಕೊಟ್ಟೆ, prescribed by Central Apprenticeship Council. Okay, prescribed rate as per extant instructions. Okay, particular ಏನು ಮೆನ್ಷನ್ ಮಾಡಿಲ್ಲ stipend amount, but company rules and regulations ಪ್ರಕಾರ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಓಕೆ, ನೋಡಿ, ಇಲ್ಲಿ ಒರಿಜಿನಲ್ ಸರ್ಟಿಫಿಕೇಟ್ಸ್ ಎಲ್ಲ, education certificates, Aadhaar card, okay, education 10th, ITI ಆಗಿರ್ತಕ್ಕಂಥ ಎಲ್ಲ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ನೀವು ಇಟ್ಕೊಂಡಿರಬೇಕು. ಇಲ್ಲಿ ನೋಡಿ, ಇಲ್ಲಿ ಹಾಗೆಯೇ ಈ ಒಂದು ಹುದ್ದೆಗೆ ನೋಡಿ, one year duration training period ಅಂತ ಕೊಟ್ಟಿದ್ದಾರೆ. ಓಕೆ, ಆನ್ಲೈನ್ ಮುಖಾಂತರ ನೋಡಿ, ww.bdlindia.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅಪ್ರೆಂಟಿಸ್ಶಿಪ್ BDL ಅಂತ ಇರುತ್ತೆ, ಅಲ್ಲಿ ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.